ಜಿಲ್ಲೆಯಲ್ಲಿ ಒಟ್ಟಾರೆ ನಮ್ಮ ಪಿ ಯು ಸಿ ಎಕ್ಸಾಮ್ ನಲವತ್ತೊಂದು ಪರೀಕ್ಷಾ ಕೇಂದ್ರಗಳಲ್ಲಿ ನಡೆದಿದೆ. ಮಾರ್ಚ್ ಒಂದನೇ ತಾರೀಕಿಂದ ಮಾರ್ಚ್ ಇಪ್ಪತ್ತನೇ ತಾರೀಕುವರೆಗೆ ನಡೆದಿದೆ. ಅದರಲ್ಲಿ ನಮ್ಮಲ್ಲಿ ಪರೀಕ್ಷೆಗೆ ಹಾಜರಿದ್ದ ಮಕ್ಕಳು ಇಪ್ಪತ್ತೈದು ಸಾವಿರದ ನಾನ್ನೂರ ಅರವತ್ತ್ಮೂರು ಮಕ್ಕಳು, ಉತ್ತೀರ್ಣರಾಗಿರುವವರು ಹದಿನೆಂಟು ಸಾವಿರದ ನಾನ್ನೂರ ಹದಿನಾಲ್ಕು ಮಕ್ಕಳು ಉತ್ತೀರ್ಣರಾಗಿದ್ದಾರೆ. ಈ ವರ್ಷ ಜಿಲ್ಲೆಯ ಶೇಕಡವಾರು ಫಲಿತಾಂಶ ನಾವು ನೋಡಿದ್ರೆ ಎಪ್ಪತ್ತೆರಡು ಪಾಯಿಂಟ್ ಮೂರು ಎರಡು ಶೇಕಡರಷ್ಟು ಫಲಿತಾಂಶ ಆಗಿದೆ. ಇದರಲ್ಲಿ ನಾವು ಸಬ್ಜೆಕ್ಟ್ ವೈಸ್ ವಿಂಗಡಣೆ ಮಾಡಿದ್ರೆ ಆರ್ಟ್ಸ್ ಸಬ್ಜೆಕ್ಟ್ ಅಲ್ಲಿ fifty five point two one percentage pass ಆಗಿದ್ದಾರೆ, ಐವತ್ತೈದು ಪಾಯಿಂಟ್ ಎರಡು ಒಂದು ಶೇಕಡ. ವಾಣಿಜ್ಯದಲ್ಲಿ ಅರವತ್ತೈದು ಪಾಯಿಂಟ್ ನಾಲ್ಕು ನಾಲ್ಕು ಶೇಕಡ ಪಾಸ್ ಆಗಿದ್ದಾರೆ. ವಿಜ್ಞಾನದಲ್ಲಿ ನಮ್ಮ ಪಾಸಿಂಗ್ ಪರ್ಸೆಂಟೇಜು ಎಂಬತ್ನಾಲ್ಕು ಪಾಯಿಂಟ್ ಎರಡು ಒಂಬತ್ತು. ಸೊ ಒಟ್ಟಾರೆಯಾಗಿ seventy two point three two percentage passing percentage ಆಗಿದೆ ಜಿಲ್ಲೆದು. ಹೋದ ವರ್ಷಕ್ಕೆ ಹೋಲಿಸಿದಾಗ ನಾವು ಹೋದ ವರ್ಷ ಸ್ಟೇಟಲ್ಲಿ ಇಪ್ಪತ್ತೆರಡನೇ ಸ್ಥಾನವನ್ನು ಗಳಿಸಿದ್ದೀವಿ. ಈ ವರ್ಷ ಹದಿನೇಳನೇ ಸ್ಥಾನಕ್ಕೆ ಪಿ ಯು ಸಿ ಪರೀಕ್ಷೆಯಲ್ಲಿ ಸ್ಥಾನವನ್ನು ಧಾರವಾಡ ಜಿಲ್ಲೆ ಪಡೆದಿದೆ. ಇದರಲ್ಲಿ ಒಂದು ಖುಷಿಯಾದ ವಿಷಯ ಏನು ಅಂತ ಹೇಳಿದ್ರೆ, ಒಂದು ರ್ಯಾಂಕಲ್ಲಿ ನಮಗೆ ಇಂಪ್ರೂವ್ಮೆಂಟ್ ಆಗಿದೆ ಕಳೆದ ವರ್ಷವನ್ನು ನಾವು ಹೋಲಿಸಿದಾಗ. ಇನ್ನೊಂದು, ನಮ್ಮಲ್ಲಿ ಸ್ಟೇಟ್ ರ್ಯಾಂಕರ್ಸ್ ಕೂಡ ನಮ್ಮ ಜಿಲ್ಲೆಯಿಂದ ಮೂರು ವಿಭಾಗದಲ್ಲಿನೂ ಆಗಿದ್ದಾರೆ. ಅದರಲ್ಲಿ ಆರ್ಟ್ಸ್ ಸಬ್ಜೆಕ್ಟ್ ಅಲ್ಲಿ ಇನಶ್ಕಾ ನಾಡುಗಡ್ಡಿ ಅಂತ S K arts H S K S C P U college Vidyanagar ಅವರು ಫೋರ್ ನೈಂಟಿ ಫೋರ್ ಮಾರ್ಕ್ಸ್ ತಗೊಂಡಿದ್ದಾರೆ. ಸ್ಟೇಟ್ ಅಲ್ಲಿ ನಾಲ್ಕನೇ ಸ್ಥಾನವನ್ನು ಪಡೆದಿದ್ದಾರೆ. ನಾಗವೇಣಿ ಅಂತೋನಿ ರಾಯಚೂರಮೂರು ನಮ್ಮ government P U college Gopankoppa Hubli taluk Dharwad ಜಿಲ್ಲೆ, ಅವರು ಐನೂರ ತೊಂಬತ್ಮೂರು ಮಾರ್ಕ್ಸ್ ಅನ್ನು ತಗೊಂಡಿದ್ದಾರೆ ಆರ್ನೂರಕ್ಕೆ. ಅವರು ಸ್ಟೇಟ್ ಅಲ್ಲಿ ಸಿಕ್ಸ್ತ್ ರ್ಯಾಂಕ್ ಅನ್ನು ಪಡೆದಿದ್ದಾರೆ. ಇದೇ ರೀತಿಯಲ್ಲಿ ನಾವು ಕಾಮರ್ಸ್ ಅಲ್ಲಿ ನಾವು ನೋಡಿದೀವಿ ಅಂದ್ರೆ ಇಬ್ರು Bhuvi C Shah K L E commerce P U college Vidyanagar Hubli ಅಲ್ಲಿ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆದಿದ್ದಾರೆ. Shreya G Joshi J G P U college of commerce Vidyanagar Hubli ಅವರು ಐನೂರ ತೊಂಬತ್ತೊಂದು ಅಂಕಗಳನ್ನು ಪಡೆದಿದ್ದಾರೆ. ಸೈನ್ಸ್ ಸಬ್ಜೆಕ್ಟ್ ಅಲ್ಲಿ ಒಟ್ಟಾರೆ ಐದು ಮಕ್ಕಳು ಸ್ಟೇಟ್ ರ್ಯಾಂಕ್ ಅನ್ನು ಪಡೆದಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ. ಒಂದು ನಮ್ಮ ಜಿಲ್ಲೆಯಲ್ಲಿ ಅವರಿಬ್ಬರು ಟಾಪರ್ಸ್ ಇದ್ದಾರೆ. ಸ್ಟೇಟ್ ರ್ಯಾಂಕ್ ನಾನು ಹೇಳ್ತೀನಿ. ಆಮೇಲೆ ಸೈನ್ಸ್ ಅಲ್ಲಿ ನಾವು ನೋಡಿದಾಗ ಸುಮಿತ್ ಕಿಶೋರ್ ಕುಮಾರ್ ರಾಶಿನ್ಕರ್ ವಿದ್ಯಾನಿಕೇತನ್ ಪಿ ಯು ಕಾಲೇಜ್ ಬೈರಿದೇವರಕೊಪ್ಪ ಹುಬ್ಳಿ ಅವರು ಐನೂರ ತೊಂಬತ್ನಾಲ್ಕು ಅಂಕಗಳನ್ನು ಪಡೆದು ಸ್ಟೇಟ್ ಅಲ್ಲಿ ಸಿಕ್ಸ್ತ್ ರ್ಯಾಂಕ್ ಅಲ್ಲಿ ಗಳಿಸಿದ್ದಾರೆ. ಅಭಿನವ್ ರಾಮಪ್ಪ ಹಿರೇಕುಂಬಿ ಅವರು ಅವರು ಕೂಡ ವಿದ್ಯಾನಿಕೇತನ್ ಪಿ ಯು ಕಾಲೇಜ್ ಬೈರಿದೇವರಕೊಪ್ಪ ಹುಬ್ಳಿ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆದು ಏಯ್ತ್ ರ್ಯಾಂಕ್ ತಗೊಂಡಿದ್ದಾರೆ. ಮೂರು ಮಕ್ಕಳು ಏಯ್ತ್ ರ್ಯಾಂಕ್ ಪಡೆದಿದ್ದಾರೆ ಸೈನ್ಸ್ ಸ್ಟ್ರೀಮ್ ಅಲ್ಲಿ. ಇನ್ನೂ ಇಬ್ಬರು ಮಕ್ಕಳು ಕಾವೇರಿ ಪಿ ಕೆವಟಿ ಅಂತ ಅವರು ವಿದ್ಯಾ ಪಿ ಹಂಚಿನಮಣಿ ಪಿ ಯು ಕಾಲೇಜ್ಗೆ ಸೇರಿದವರು, ಅವರು ಕೂಡ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆದು ಏಯ್ತ್ ರ್ಯಾಂಕ್ ಸ್ಟೇಟ್ ಅಲ್ಲಿ ಗಳಿಸಿದ್ದಾರೆ. ಇನ್ನೊಬ್ಬ ವಿದ್ಯಾರ್ಥಿ ಕೂಡ ಏಯ್ತ್ ರ್ಯಾಂಕ್ ಗಳಿಸಿದ್ದಾರೆ, ಶ್ರೀಶೈಲ್ ಬಂಡಿವಾಡ್ ಅಂತ, ಅವರು ವಿದ್ಯಾನಿಕೇತನ್ ಪಿ ಯು ಕಾಲೇಜ್, ಬೈಲ್ದೇವರಕೊಪ್ಪ, ಹುಬ್ಳಿ ಅಲ್ಲಿ ಸೇರಿದ, ಆ ಶಾಲೆಗೆ ಸೇರಿದವರು. ಅವರು ಕೂಡ ಐನೂರ ತೊಂಬತ್ತೆರಡು ಅಂಕಗಳನ್ನು ಪಡೆದು ಏಯ್ತ್ ರ್ಯಾಂಕ್ ಅನ್ನು ಪಡೆದಿದ್ದಾರೆ. ಇನ್ನೊಬ್ಬ ವಿದ್ಯಾರ್ಥಿ ಆಯುಷ್ ಅಂತ, ಅವರು ವಿದ್ಯಾಪಿ ಹಂಚಿನಮನಿ ಪಿ ಯು ಕಾಲೇಜ್ಗೆ ಸೇರಿದವರು. ಐನೂರ ತೊಂಬತ್ತೊಂದು ಅಂಕಗಳನ್ನು ಪಡೆದು ಸ್ಟೇಟ್ ಅಲ್ಲಿ ನೈನ್ತ್ ರ್ಯಾಂಕ್ ಅನ್ನು ಗಳಿಸಿದ್ದಾರೆ.